ಇತ್ತೀಚಿನ ದಿನಗಳಲ್ಲಿ Chikmagalur ಜಿಲ್ಲೆಯ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ. ಆದರೆ ಜಿಲ್ಲೆಗೆ ಬರುವ ಪ್ರವಾಸಿಗರಿಗೆ ನಿರೀಕ್ಷೆಗೆ ತಕ್ಕಂತೆ ಸ್ಥಳೀಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ಜಿಲ್ಲಾಡಳಿತ ವಿಫಲವಾಗಿದೆ ಎಂದು kasthuri ರಂಗನ್ ವರದಿ ವಿರೋಧಿ ಮತ್ತು Mullayanagiri ಸಂರಕ್ಷಿತ ಮೀಸಲು ಪ್ರದೇಶ ವಿರೋಧಿ ಹೋರಾಟ ಸಮಿತಿ ಪ್ರಧಾನ ಸಂಚಾಲಕರಾದ ಎಸ್ ವಿಜಯ್ ಕುಮಾರ್ ಅವರು ತಿಳಿಸಿದರು.
ನಮ್ಮ ಏನು Chikmagalur ಜಿಲ್ಲೆಯ ಗಿರಿಸಾಲು ಮತ್ತು Chikmagalur ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರವಾಸೋದ್ಯಮ ಹೆಚ್ಚಾಗಿ ಬೆಳೀತಾ ಇದೆ. ಈ ಹಿನ್ನೆಲೆಯಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇದೆ. ಸ್ಥಳೀಯರಿಗೂ ಸಮಸ್ಯೆ ಉಂಟಾಗ್ತಾ ಇದೆ, ಅದಲ್ಲದೆ ಬರ್ತಕ್ಕಂಥ ಪ್ರವಾಸಿಗರಿಗೂ ತೊಂದರೆ ಆಗ್ತಾ ಇದೆ. ನಮ್ಮ ಕಾಳಜಿ ಇಷ್ಟೇ, ಬರ್ತಕ್ಕಂಥ ಪ್ರವಾಸಿಗರಿಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸಿ ಈ ಪ್ರವಾಸಿಗರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೆ ಅದ್ರ ಜೊತೆಯಲ್ಲಿ ಇವತ್ತೇನು ಪ್ರವಾಸೋದ್ಯಮ ಬಂದಿರೋದ್ರಿಂದ ಸುಮಾರು ಹತ್ತು ವರ್ಷಗಳ ಹಿಂದೆ ಭಾಳಷ್ಟು ನಿರುದ್ಯೋಗ ಸಮಸ್ಯೆಯಿಂದ ಎಲ್ಲ ಬೆಂಗಳೂರು ಕಡೆ ಬಿದ್ದಂಥ ಯುವಕರು ಇವತ್ತು ಸ್ಥಳೀಯವಾಗಿ ತನ್ನ ಜೀವನವನ್ನು ಕಟ್ಕೊಂಡಿದ್ದಾರೆ. ಹಾಗೆ ಸ್ಥಳೀಯವಾಗಿ ಅಂಗಡಿ ಮುಂಗಟ್ಟುಗಳು, ಅಲ್ಲಲ್ಲಿ ಆಯಾ ಗ್ರಾಮಗಳಲ್ಲಿ ಅಂಗಡಿ ಮುಂಗಟ್ಟುಗಳು, ಬೀದಿ ಬದಿ ವ್ಯಾಪಾರಿಗಳು ಎಲ್ಲರೂ ಒಂದು ಸ್ವಲ್ಪ ತನ್ನ ಜೀವನ ಕಟ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಇವತ್ತು ಬರ್ತಕ್ಕಂಥ ಎಲ್ಲ ಪ್ರವಾಸಿಗಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯವನ್ನು ಕಾಪ್ ಏನು ಕಲ್ಪಿಸಿಕೊಡೋದ್ರಲ್ಲಿ ನಮ್ಮ ಜಿಲ್ಲಾಡಳಿತ ವಿಫಲ ಆಗಿದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾಡಳಿತ ಕೇವಲ ಹೆಚ್ಚುತ್ತಿರುವ ಪ್ರವಾಸಿಗರನ್ನು ತಡೆಯುವುದು ಮಾತ್ರ ಚಿಂತಿಸುತ್ತಿದೆ. ಆದರೆ ಪ್ರವಾಸಿಗರಿಗೆ ಬೇಕಾಗುವ ಅತ್ಯವಶ್ಯಕ ವ್ಯವಸ್ಥೆಯಾದ ಶೌಚಾಲಯವನ್ನು ಅಗತ್ಯಕ್ಕೆ ತಕ್ಕಂತೆ ನಿರ್ಮಿಸದೆ ಪ್ರವಾಸಿಗರು ಪರದಾಡುತ್ತಿದ್ದಾರೆ. ಹೋಟೆಲ್, ಲಾಡ್ಜ್, ಹೋಮ್ ಸ್ಟೇಗಳಲ್ಲಿ ಮನಸ್ಸು ಇಚ್ಛೆ ಹಣ ವಸೂಲಿ ಮಾಡಿ Chikmagalur ಎಂದರೆ ದುಬಾರಿ ಎಂಬ ಕಲ್ಪನೆ ಮೂಡುವಂತೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಇವತ್ತು ನಾವು ನೋಡ್ಬೋದು, ಹೋಟೆಲ್ಗಳಿಗೆ ಹೋಗಿ ಅವ್ರದ್ದೇ ಆದಂಥ ರೇಟ್ ಲಿಸ್ಟ್, ಒಂದು ದೋಸೆಗೆ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಎರಡು ಇಡ್ಲಿ ವಡೆ ತಿಂದರೆ ಇವತ್ತು ಹೆಚ್ಚು ಕಡಿಮೆ ತೊಂಬತ್ತು ರೂಪಾಯಿ ಬಿಲ್ ಮಾಡ್ತಾ ಇದ್ದಾರೆ. ನಾರ್ಮಲ್ ಆಗಿ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ರೂಪಾಯಿ ಒಳಗೆ ಕೊಡಬೇಕಾಗಿದ್ದ ಇದನ್ನು ಇವತ್ತು ಪ್ರವಾಸಿಗರು ಮಾತ್ರ ತಿಂತಾ ಇಲ್ಲ, ನಾವು ಸ್ಥಳೀಯರು ಇದೇ ದುಡ್ಡನ್ನು ಕೊಟ್ಟು ತಿನ್ನಬೇಕಾದ ಪರಿಸ್ಥಿತಿ ಬಂದಿದೆ. ಅದ್ರ ಜೊತೆಯಲ್ಲಿ ಇವತ್ತು ಲಾಡ್ಜಿಂಗ್ಗಳು, ಹಾಗೆ ಹೋಮ್ ಸ್ಟೇಗಳು ಮನ್ಸೋ ಇಚ್ಛೆ ಅವರನ್ನು ರೇಟನ್ನು ಮಾಡ್ತಾ ಇದ್ದಾರೆ. ಇದರಿಂದ ಭಾಳಷ್ಟು ಬರೆ ಬೀಳ್ತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಏನಾಗ್ತಾ ಇದೆ ಅಂದರೆ ಯಥೇಚ್ಛವಾಗಿ ವಾಹನಗಳು ಬರ್ತಾ ಇದೆ. ಇದರಿಂದ ನಮ್ಮ ನಗರದಲ್ಲೂ ಸಹ ಏನು ವಾಹನ ದಟ್ಟಣೆ ಜಾಸ್ತಿ ಆಗ್ತಾ ಇದೆ, ಗಿರಿ ಮೇಲಿನ ದಟ್ಟಣೆ ಆಗ್ತಾ ಇದೆ. ಇದಕ್ಕೆ ಬಹಳ ಪ್ರಮುಖವಾಗಿ ಇವತ್ತು ಗಿರಿ ಸಾಲಲ್ಲಿ ಬರ್ತಕ್ಕಂಥ ಜನರಿಗೆ ಏನು ಅತ್ತಿಗುಂಡಿ ಮಾರ್ಗವಾಗಿ ಮಹಲ್ ಮಾರ್ಗವಾಗಿ ಕೆಮ್ಮಣ್ಣುಗುಂಡಿಗೆ ಹೋಗ್ಲಿಕ್ಕೆ ಒಂದು ರಸ್ತೆ ಇದೆ, ಪಿ ಡಬ್ಲ್ಯೂ ಡಿ ರಸ್ತೆ, ನೂರಾರು ವರ್ಷದ ರಸ್ತೆ ಅದು. ಕೇವಲ ಅದು ಹದಿನೈದು ಕಿಲೋಮೀಟರ್ ಒಳಗೆ ನಾವು ಅತ್ತಿಗುಂಡಿಯಿಂದ ಕೆಮ್ಮಣ್ಣುಗುಂಡಿ ಮುಟ್ಟತಕ್ಕಂಥ ರಸ್ತೆ. ಆ ರಸ್ತೆಯನ್ನ ಇವತ್ತು ಬಂದ್ ಮಾಡಿ ಸುಮಾರು ಹತ್ತು ವರ್ಷದಿಂದ ಬಂದ್ ಮಾಡಿದ್ದಾರೆ. ನಾವೀಗಾಗಲೇ ಅದ್ರ ಬಗ್ಗೆ ಎಲ್ಲ ಡಿ ಎಫ್ ಒಗಳು, ಎಮ್ ಎಲ್ ಎ ಸೇರಿದಂತೆ ಐ ಬಿಯಲ್ಲಿ ಸುಮಾರು ಒಂದು ವರ್ಷದಿಂದ ಚರ್ಚೆ ಮಾಡಿದಾಗ ಈಗ ಅದನ್ನ ತೆರವುಗೊಳಿಸಿ ತಾರ್ ಹಾಕಿಸ್ತೀವಿ, ಅದಕ್ಕೆ ಸಿಮೆಂಟ್ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ತಾರ್ ಹಾಕಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು. ಅದು ಅಕಸ್ಮಾತ್ ಏನಾದ್ರೂ ಆ ರಸ್ತೆಯನ್ನ ತೆರವುಗೊಳಿಸಿದ್ದೆ ಆದ್ರೆ ಹೋಗ್ತಕ್ಕಂಥ ಏನ್ ಕೆಮ್ಮಣ್ಣುಗುಂಡಿ ಹೋಗ್ತಕ್ಕಂಥವ್ರು ಗಿರಿ ಪ್ರದೇಶದಿಂದ ನೇರವಾಗಿ ಕೆಮ್ಮಣ್ಣುಗುಂಡಿ ತಲುಪಿ ಕಲ್ಲತ್ತಿಗಿರಿ ಮುಟ್ಟಿ ಆ ಕಡೆ ಲಿಂಗದಳ್ಳಿಯಿಂದ ಶಿವಮೊಗ್ಗ ಬೇಕಾದ್ರೆ ಹೋಗ್ಬೋದು, ಬೆಂಗಳೂರು ಬೇಕಾದ್ರೆ ಹೋಗ್ಬೋದು, ಅರ್ಧ ವೆಹಿಕಲ್ ಆಗಿ ಕಮ್ಮಿ ಆಗ್ತವೆ. ಅದು ರಿಟರ್ನ್ ಬರೋದ್ರಿಂದ ಏನಾಗ್ತಾ ಇದೆ, ಗಿರಿ ಭಾಗದಲ್ಲಿ ಒತ್ತಡ ಹೆಚ್ಚಾಗ್ತಾ ಇದೆ, ಹೆಚ್ಚಿನ ವಾಹನ. ಇನ್ನೊಂದೇನಾಗ್ತಾ ಇದೆ, ಅತ್ತಿಗುಂಡಿಯಿಂದ ರಿಟರ್ನ್ ಬಂದು ಕೈಮರ ಹ್ಯಾಂಡ್ ಪೋಸ್ಟಿಗೆ ಬಂದು ಅಲ್ಲಿಂದ ಮತ್ತೆ ಲಿಂಗದಳ್ಳಿಗೆ ಹೋಗಿ ಅಲ್ಲಿಂದ ಇವರು ಕೆಮ್ಮಣ್ಣುಗುಂಡಿ ಮತ್ತು ಕಲ್ಲತ್ತಿಗಿರಿ ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ಸುತ್ತತಕ್ಕಂಥ ಪರಿಸ್ಥಿತಿ ಇವತ್ತು ಜಿಲ್ಲಾಡಳಿತ ಮಾಡಿದೆ. ಇದರಿಂದ ಪ್ರವಾಸಿಗರಿಗೂ ತೊಂದರೆ, ಆಮೇಲೆ ಸುಮ್ಮನೆ ಇಂಧನನೂ ವೇಸ್ಟು, ಟೈಮು ವೇಸ್ಟ್ ಅಂತಕ್ಕಂಥ ಒಂದು ಇದಾಗ್ತಾ ಇದೆ. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಇವತ್ತು ಏನು ಕೊಳಗಾವೆ ಮುಖಾಂತರ ಹೋಗ್ತಕ್ಕಂಥ ಗಿರಿ ಮೇಲಿಂದ ಕೊಳಗಾವೆ ಮುಖಾಂತರ ಹೋಗಿ ಕಾಂಡ್ಯಕ್ಕೆ ಹೋಗ್ತಕ್ಕಂಥ ಒಂದು ರಸ್ತೆ ಇದೆ, ಕಾಂಡ್ಯ ಬಾಳೆಹೊನ್ನೂರು ಹೋಗ್ಲಿಕ್ಕೆ. ಆ ರಸ್ತೆ ಹಾಳಾಗಿರೋದ್ರಿಂದ ಆ ಕಡೆ ಹೋದ್ರೆ ಅಲ್ಲಿ ಒಳ್ಳೆ ಪ್ರವಾಸೋದ್ಯಮ, ಉಕಡ ಫಾಲ್ಸ್ ಇದೆ, ಅಲ್ಲಿ ಸಫಾರಿ ಇದೆ, ಏನೋ ಮುತ್ತೋಡಿ ಸಫಾರಿ ಇದೆ. ಒಂದು ಸಫಾರಿಗೆ ಮೋಸ್ಟ್ಲಿ ಒಬ್ಬರಿಗೆ ಆರ್ನೂರು ರೂಪಾಯಿನೇನೋ ತಗೊಳ್ತಾ ಇದ್ದಾರೆ ಸರ್ಕಾರದಿಂದ, ಅದರಲ್ಲೂ ಹಣ ಆಗ್ತಾ ಇದೆ. ಆ ಸಫಾರಿಗೆ ಹೋಗ್ತಕ್ಕಂಥವ್ರು ಮತ್ತೆ ಹಂಗೆ ಹೋಗಿ ಮತ್ತೆ ವಾಪಸ್ ಹೋಗಿ ಮತ್ತೆ ಬರ್ತಕ್ಕಂಥ ಪರಿಸ್ಥಿತಿ. ಅಲ್ಲೊಂದಷ್ಟು ವೆಹಿಕಲ್ಗಳು ಆ ಕಡೆಯಿಂದ ಪಾಸ್ ಮಾಡಿ Chikmagalur ಬರೋರು Chikmagalur ಬರ್ಬೋದು. ಆ ದಟ್ಟಣೆಯನ್ನು ಕಡಿಮೆ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಮಾಡಬೇಕು ಜಿಲ್ಲಾಡಳಿತ ಅಂತಕ್ಕಂಥದ್ದು ಒಂದು. ಆಮೇಲೆ ಈಗ ನಾವು ಮೊನ್ನೆ Mullayanagiri ಗೆ ಹೋಗಿದ್ವಿ. Mullayanagiri ಯಲ್ಲಿ ನಾವು ಹೋಗೋ ಸಂದರ್ಭದಲ್ಲಿ ನೋಡಿದಾಗ ರಸ್ತೆ ಬದಿಯಲ್ಲಿ ತಡೆಗೋಡೆಗಳೇ ಇಲ್ಲ, ಅಲ್ಲಲ್ಲಿ ಮಿಸ್ಟ್ ಇದೆ, ಫುಲ್ಲು ಫುಲ್ ಮಿಸ್ಟ್ ಇದೆ, ರಸ್ತೆ ಕಾಣ್ತಾ ಇಲ್ಲ. ಬೈ ಚಾನ್ಸ್ ಏನಾದ್ರು ಒಂಚೂರು ಮಿಸ್ ಆಗಿ ಕೆಳಗೆ ಬಿದ್ದರೆ ನಾಳೆಯಿಂದ Mullayanagiri ನಿಷೇಧ, ಅಲ್ಲಿ ಈ ಥರ ಸತ್ತೋದ್ರು, ಹಾಗಾಗಿ ನಿಷೇಧ ಅಂತಕ್ಕಂಥ ಪರಿಸ್ಥಿತಿಯನ್ನು ಮಾಡ್ತಾರೆ. ಮೊದಲು ಅದಕ್ಕೆ ಜಿಲ್ಲಾಡಳಿತ ತಡೆಗೋಡೆನ ರಚನೆ ಮಾಡಬೇಕು. ಸುಮಾರು ಏಳರಿಂದ ಎಂಟು ಕಡೆಯಲ್ಲಿ ಅಪಾಯ ಇರ್ತಕ್ಕಂಥ ಜಾಗ ಇದೆ. ಕಬ್ಬಿಣದ ಬ್ಯಾರಿಕೇಡ್ಗಳನ್ನು ಕೆಲವು ಕಡೆ ಹಾಕಿದ್ದಾರೆ, ಕೆಲವು ಕಡೆ ಹಾಕಿಲ್ಲ. ಕೇವಲ ಒಂದು ಅರ್ಧ ಅಡಿಗೆ ಸಿಮೆಂಟ್ ಗೋಡೆ ಇದೆ. ಅಂಥ ಜಾಗದಲ್ಲೆಲ್ಲ ಈಗ ಮಿಸ್ಟ್ ಜಾಸ್ತಿ ಹೊಡಿತಾ ಇದೆ. ಮಿಸ್ಟ್ ಬಂದಾಗ ಏನೂ ಕಾಣ್ತಾ ಇಲ್ಲ ಅಲ್ಲಿ ಆ ಇದರಲ್ಲಿ. ಹಾಗಾಗಿ ಅಂಥ ಜಾಗಗಳಲ್ಲಿ ತಡೆಗೋಡೆನ ಹಾಕಬೇಕು. ಆಮೇಲೆ ಇವತ್ತು ಏನು ಈ ವಾಹನಗಳು ಬರ್ತಾ ಇದೆ, ಅವ್ರ ಹತ್ರ ಸುಂಕ ವಸೂಲಿ ಅಂತಲೂ ಮಾಡ್ತಾ ಇದ್ದಾರೆ. ಆ ಸುಂಕ ಸುಂಕ ವಸೂಲಲ್ಲಿ ಈಗಾಗಲೇ ಸುಮಾರು ಕೋಟ್ಯಾಂತರ ರೂಪಾಯಿ ಅಂತ ಇದ್ರೆ ನಮಗೆ ಗೊತ್ತಿಲ್ಲ, ಆದರೆ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಸುಮಾರು ಜಿಲ್ಲಾಡಳಿತದ ಅಕೌಂಟಲ್ಲಿ ಒಂದು ಒಂದು ಕಾಲು ಕೋಟಿ ಏನೇನೋ ಇದಾರೆ ಇದೆ ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಿಲ್ಲ. ಆದರೆ ನಮ್ಮ ಪ್ರಶ್ನೆ ಇಷ್ಟೇನೆ, ಸ್ಥಳೀಯ ಗ್ರಾಮ ಪಂಚಾಯತಿಗಳಿಗೆ ನೀವು ಹಣ ಕೊಟ್ಟು ಎಷ್ಟು ಮೂರು ಗ್ರಾಮ ಪಂಚಾಯತಿ ಬರ್ತದೆ, ಒಂದು ಅತ್ತಿಗುಂಡಿ, ಒಂದು ಅಲ್ಲಂಪುರ, ಇನ್ನೊಂದು ಹಿರೇಕೊಳಲೆ.
ಮೂರು ಗ್ರಾಮ ಪಂಚಾಯಿತಿಗಳಿಗೆ ನಿರ್ವಹಣೆಗೆ ಏನಾದರೂ ನೀವು ಹಣ ಕೊಟ್ಟು ಏನಾದ್ರು ಮಾಡಿದ್ದೀರಾ? ಇಲ್ಲ. ಅಲ್ಲಿ ಶೌಚಾಲಯಗಳು ಎಷ್ಟು ಬೇಕೋ ಅಷ್ಟು ಎಲ್ಲೆಲ್ಲಿ ಬೇಕೋ ಮಾಡಿದ್ದೀರಾ? ಇಲ್ಲ. ಅಲ್ಲಿ ಏನು ಮಾಣಿಕ್ಯಧಾರದಲ್ಲಿ ಒಂದು ಶೌಚಾಲಯ ಮಾಡಿದ್ದಾರೆ, ಅದು ಹಾಳು ಬಿದ್ದೋಗಿದೆ, ಅದು ಹಾಳು ಕೊಂಪೆ ಆಗ್ಬಿಟ್ಟಿದೆ ಮಾಣಿಕ್ಯಧಾರದಲ್ಲಿರ್ತಕ್ಕಂಥದ್ದು. ಆಮೇಲೆ ಅಲ್ಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗಳು ಸರಿಯಾಗಿ ಇಲ್ಲ. ಈ ಎಲ್ಲದನ್ನ ಗುರುತು ಮಾಡಬೇಕಾಗಿದೆ ಜಿಲ್ಲಾಡಳಿತ.
ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಕೆಕೆ ರಘು, ಶಾಂತಕುಮಾರ್, ಖಾತರುಲ್ಲಾ ಖಾನ್, ಮೊಹಮ್ಮದ್ ಯೂಸುಫ್ ಉಪಸ್ಥಿತರಿದ್ದರು.